ಅಮ್ಮ, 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 ನಾನಿಂದು ಭಾರತ ಸೇನೆಯಲ್ಲಿ ಸೈನಿಕರಾಗಿ ನೌಕರಿ ಹೋಗ್ತಾ ಇದ್ದೇನಮ್ಮ.
ಏನು ಸೈನ್ಯ ಸೇರ್ತೀಯ?
ಹೌದಮ್ಮ. ಅಮ್ಮ, ಹಸಿನ ವ್ಯಸನಕ್ಕಾಗಿ ಉಸಿರು ಹಾಕುತ್ತಾ ಹೀನ ಬಾಳ ಬಾಳೋದಕ್ಕಿಂತ ಹನ್ನೆರಡು ವರ್ಷ ಸೈನ್ಯದಲ್ಲಿ ದುಡಿದ್ರೆ ಯಾವುದಾದ್ರೊಂದು ಮಾರ್ಗವಾಗುವುದು. ಅದು ಅಲ್ಲದೆ ನಾನು ಪ್ರತಿ ತಿಂಗಳು ಹಣ ಕಳಿಸುತ್ತಾ ಬರ್ತೀನಮ್ಮ.
ಅಣ್ಣ, ಹಿರಿಯಣ್ಣ ಏನೋ ಒಂದೆರಡು ಮಾತಾಡೋದಕ್ಕೆ ಅದನ್ನೇ ಮನಸ್ಸಿಗೆ ಹಚ್ಕೊಂಡು ನೀನು ಸೈನ್ಯ ಸೇರ್ಬೇಕೆ? ಅಮ್ಮ, ನಾವು ಅನಾಥರಾಗ್ಬಿಟ್ಟಿವಮ್ಮ, ಅನಾಥರಾಗ್ಬಿಟ್ಟಿವಿ.
ಇಲ್ಲಮ್ಮ, ನೀನ್ಯಾಕಮ್ಮ ಅನಾಥೆ ಆಗ್ತೀನಿ? ಅಣ್ಣ ಇದ್ದಾನೆ, ಅತ್ತಿಗೆ ಇದ್ದಾರೆ, ಅವರೆಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ.
ಅಲ್ಲಪ್ಪ, ನಿನ್ನನ್ನು ಹನ್ನೆರಡು ವರ್ಷ ಬಿಟ್ಟಿರುವುದೆಂದ್ರೆ ಹನ್ನೆರಡು ಯುಗಗಳು ಕಳೆದಂತೆ ಕಂದ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ತೊಟ್ಟಿಲಲ್ಲಿ ಹಾಕಿ ಜೋಗಳ ಹಾಡಿ ಅದೆಂತ ನಿನ್ನನ್ನು ಬಿಟ್ಟಿರುವುದು ಕಂದ. ಈ ತಾಯಿ ತಳಿ ಸಾಧ್ಯವೇನು?
ಅಲ್ಲಮ್ಮ, ತಂಗಿಯನ್ನು ನೊಂದು ನೋಡಿದ್ರೆ ನೀನು ಹಾಗೆ ಮಾತಾಡ್ತೀಯಲ್ಲಮ್ಮ. ನಿಮ್ಮ ಆಶೀರ್ವಾದ ಹೊಂದಿದ್ರೆ ಸಾಕಮ್ಮ. ಈ ಹನ್ನೆರಡು ವರ್ಷಗಳು ಹನ್ನೆರಡು ದಿನಗಳಾಗಿ ಉರುಳಿ ಹೋಗ್ತವಮ್ಮ.
ಅಲ್ಲಪ್ಪ, ನೀನು ಹೋದ ಮೇಲೆ ಇಲ್ಲಿ ನಮ್ಮನ್ನ ಯಾರು ಕೇಳ್ತಾರೆ? ವಯಸ್ಸಿಗೆ ಬಂದ ನಿನ್ನ ತಂಗಿ ಗತಿ ಏನು?
ಅಮ್ಮ, ನಾನು ಪ್ರತಿ ತಿಂಗಳು ಹಣ ಕಳಿಸ್ತೇನೆ. ಅಣ್ಣ ಅತ್ತಿಗೆ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ನಾನು ಎಲ್ಲವರಿಗೆ ಹೇಳಿ ಹೋಗ್ತೀನಿ, ಚಿಂತೆ ಮಾಡಬೇಡಮ್ಮ.
ಮಹಂತೇಶ, ಅವತ್ತು ಆ ರೀತಿ ಮಾತಾಡ್ದಂತ ಬೇಜಾರು ಮಾಡ್ಕೊಂಡು ಮಿಲಿಟರಿ ಸೇರಿದೇನು?
ಹೌದಣ್ಣ.
ಪಾಪ, ನೀವು ಒಂದ್ ಸಿಟ್ಟಲ್ಲಿ ಆ ರೀತಿ ಮಾತಾಡಬಾರ್ದಾಗಿತ್ತು. ಅದನ್ನೇ ಅವ್ನ ಮನ್ಸಿಗೆ ಹಚ್ಕೊಂಡು ಈಗ ಮಿಲಿಟರಿ ಸೇರಿದ್ದಾನೆ ನೋಡಿ. ಈ ಅಪವಾದ ನಾಳೆ ಯಾರ ತಲೆ ಮೇಲೆ ಅಂತ.
ಅಪಾದ ಏಕತ್ತಿಗೆ ನನ್ನ ನೌಕರಿಯಾಗಿ ಅಣ್ಣ ಮೇಲಾಧಿಕಾರಿಗಳ ಕೈಕಾಲು ಹಿಡಿಬೇಕು. ಇದೆಲ್ಲ ಯಾಕೆ ಅತ್ತಿಗೆ? ಭಾರತ ಸೇನೆ ಸೇವೆ ನೌಕರಿಯನ್ನು ಸಾಮಾನ್ಯ ಅಲ್ಲ ಅತ್ತಿಗೆ.
ಸರಿಯಪ್ಪ, ನೀನಿಷ್ಟದಂತೆ.
ಅಣ್ಣ, ಪ್ರತಿ ತಿಂಗಳು ನಾನು ನಿನಗೆ ಹಣ ಕಳಿಸ್ತೀನಿ.
ಹಾ
ಆದಷ್ಟು ತಂಗಿಗೊಂದು ಒಳ್ಳೆ ವರ ನೋಡಿ ಮದುವೆ ಮಾಡು.
ಆಯ್ತಪ್ಪ, ಆಗ್ಲಿ.
ಅಲ್ಲಪ್ಪ ಮಹಾಂತೇಶ, ನಿನಗೆ ಹೇಗೆ ಅವರು ತಾಯಿ ತಂಗಿ ಆಗಿದ್ದಾರೆ, ನಿಮ್ಮಣ್ಣನೂ ಕೂಡ ಹಾಗೆ. ನೀನೇನು ವಿಚಾರ ಮಾಡ್ಬೇಡ. ದಾಕ್ಷಾಯಣಿಗೆ ಒಳ್ಳೆ ಕಡೆ ವರ ನೋಡಿ ನಾವೇ ಮುಂದೆ ನಿಂತು ಮದ್ವೆ ಮಾಡ್ತೀವಿ, ನಿಮ್ ತಾಯಿನೂ ಚೆನ್ನಾಗಿ ನೋಡ್ಕೊಂತೀವಿ. ಆದ್ರೆ ನೀನು ಮನೆ ಕಡೆ ಏನು ಚಿಂತೆ ಮಾಡ್ಬೇಡ, ಅಲ್ಲಿ ಹೋಗಿ ನಿನ್ ಕೆಲ್ಸನ ಚೆನ್ನಾಗಿ ಮಾಡು. ಆದ್ರೆ ತಿಂಗಳ ತಿಂಗಳ ಹಣ ಕಳ್ಸೋದನ್ನ ಮಾತ್ರ ಮರಿಬೇಡ.
ಖಂಡಿತ ಹಣ ಕಳಿಸ್ತೀನಿ, ಖಂಡಿತ ನಾ ಅಣ್ಣನ ಹೆಸರಿಗೆ ಹಣ ಕಳಿಸ್ತೀನಿ.
ಸರಿಯಪ್ಪ.
ಮಿಂಚು ಗಾಳಿಗಳೇ, ನನ್ನ ಕಂದ ಅಡವಿಯಲ್ಲಿ ನಡೆಯುವಾಗ ಅವನು ಏನಾದ್ರೂ ಕೇಡ ಬರದಿದ್ದಾದ್ರೆ ಈ ಹಣದೊಡಲಿನ ಶಾಪ ನಿಮಗೆ ತಟ್ಟಿತ್ತು, ಈ ಹಣದೊಡಲಿನ ಶಾಪ ನಿಮಗೆ ತಟ್ಟಿತ್ತು. ಹೋಗಿ ಬಾ ಕಂದ, ಆ ಬನಶಂಕರಿಯೇ ನಿನ್ನನ್ನು ಕಾಪಾಡಲಿ. ಹೋಗಿ ಬಾ.